ಯುವಕ ಸಂಘದ್ದಿದೆ, ಶಾಲೆದ್ದಿದೆ, ಅಂಗನವಾಡಿದ್ದಿದೆ, ಕಮ್ಯುನಿಕೇಶನ್ ಟವರ್ ಇದೆ. ಕೆಲವು ಜನ ರೈಲ್ವೆ ಅವರು ಕೂಡ, ಅವ್ರು ಇಲ್ಲಿಯವ್ರ ಕಳ್ಳ ಕಾಣ್ತದೆ, ಕಾಣಿಯವರಿಂದ ಇಲ್ಲಿ ಬಂದು ರೈಲು ಬರುದಿಲ್ಲ, ಹಾಗಾಗಿ ಇಲ್ಲಿ ರೈಲು ಬಿಡೋದು ಮಾತ್ರ.
ಇಲ್ಲ ಇಲ್ಲ, ರೈಲ್ ಬಿಡುದಿಲ್ಲ, ರೈಲ್ ಬಿಡುದಿಲ್ಲ.
ಸೊ ಇಷ್ಟೆಲ್ಲ ಸಮಸ್ಯೆ ಇದೆ ಸಹಜವಾಗಿ. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆಯೂ ಕೂಡ ಪಾರ್ಟಿಯ ಮೇಲೆ ಒಂದು ವಿಶೇಷ ಅಭಿಮಾನವನ್ನು ಇಟ್ಕೊಂಡು ಈ ಸಮಸ್ಯೆಗಳಿಗೆ ಉತ್ತರ ಯಾರಾದರೂ ಕಂಡು ಹುಡುಕಬಹುದಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ ಅನ್ನುವಂಥ ಒಂದು ವಿಶ್ವಾಸ ಇರುವಂತ ಕಾರ್ಯಕರ್ತರು, ಮತದಾರರು ಇರುವಂತ ಈ ಗ್ರಾಮಕ್ಕೆ ಬಂದಿರೋದು ನನಗಂತೂ ತುಂಬಾ ಸಂತೋಷ ಕೊಟ್ಟಿದೆ. ಸುಳ್ಯದ ಮೇಲೆ ತುಂಬಾ ಅಭಿಮಾನ ನಮ್ಮ ಪಾರ್ಟಿಯ ಎಲ್ಲ ಹಿರಿಯ ನಾಯಕರು ಇಟ್ಟಿದ್ದಾರೆ. ಸಂಘಟನೆಗೆ ಒಂದು ಮಾದರಿ ಸುಳ್ಯ ತಾಲೂಕು. ಇಲ್ಲಿರುವಂತಹ ಕಾರ್ಯಕರ್ತರು ಹೇಗೆ ಅಂದ್ರೆ, ತಮ್ಮ ಮನೆಯಲ್ಲಿ ಕಷ್ಟ ಇದ್ರೂ ಕೂಡ ಸಮಾಜಕ್ಕೋಸ್ಕರ, ರಾಷ್ಟ್ರಕ್ಕೋಸ್ಕರ ನಿರಂತರವಾಗಿ ಕೆಲಸವನ್ನ ಮಾಡಿಕೊಂಡು ಬಂದಂತಹ ಕಾರ್ಯಕರ್ತರು. ಹಾಗಾಗಿ ಅಂತ ಪಾರ್ಟಿಯ ಜನಪ್ರತಿನಿಧಿ ಆಗಿರುವಂತದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ಇಲ್ಲಾಂದ್ರೆ ನನಗಿಂತ ತುಂಬಾ ಹಿರಿಯ ಕಾರ್ಯಕರ್ತರಿದ್ದಾರೆ, ತುಂಬಾ ಜನ ಕೆಲಸ ಮಾಡಿದವರಿದ್ದಾರೆ, ನನಗಿಂತ ಸಾಮರ್ಥ್ಯ ಇರುವವರು ಕೂಡ ತುಂಬಾ ಜನ ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ಕೆಲವೊಂದ್ಸರಿ ಬರೀ ಒಂದು ಹೊತ್ತನ್ನು ಮಾತ್ರ ಆಪನಿ ಬಂದಕ್ಕೆ ನಾನೊಂದು ಉದಾಹರಣೆ. ಹಾಗಾಗಿ ಅಂತ ಒಂದು ಅವಕಾಶ ಸಿಕ್ಕಿರುವಂತಹ ಸಂದರ್ಭದಲ್ಲಿ ನಾನು ಜನಪ್ರತಿನಿಧಿಯಾದ ಮೊದಲನೇ ದಿನವೇ ನಿಶ್ಚಯ ಮಾಡಿರೋದೇನೆಂದ್ರೆ, ಒಂದು ಪ್ರಾಮಾಣಿಕತನದಿಂದ ಕೆಲಸ ಮಾಡಬೇಕು, ಧರ್ಮದ ಹಾದಿಯನ್ನು ಯಾವತ್ತೂ ಬಿಟ್ಟು ಹೋಗಬಾರ್ದು, ಕಾರ್ಯಕರ್ತರ ಜೊತೆ ನಿರಂತರವಾಗಿ ಇರಬೇಕು ಅನ್ನುವಂಥದ್ದು ಈ ಮೂರು ಮಂತ್ರಗಳನ್ನು ಇಟ್ಕೊಂಡು ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಿದ್ದೆ. ಯಾಕೆಂದ್ರೆ ಈ ನಮ್ಮ ಇದನ್ನ ತುಳುನಾಡು ಅಂತ ಕರಿತೇವೆ, ಇಲ್ಲಿ ಅರೆ ಭಾಷೆ ಮಾತನಾಡೋದಿದ್ರು ಕೂಡ ಈ ಭಾಗ ಹೇಗೆ ಅಂದ್ರೆ ಇದು ಒಂದು ಸತ್ಯ, ಧರ್ಮ, ನ್ಯಾಯದ ನೆಲ. ಇಲ್ಲಿ ಸತ್ಯ, ಧರ್ಮ ಮತ್ತು ನ್ಯಾಯವನ್ನು ಪರಿಪಾಲನೆ ಮಾಡಿದ್ರೆ ತುಂಬಾ ದಿನ ಸಾಗುದಿಲ್ಲ, ಸ್ವಲ್ಪ ಸಾಕ್ತದೆ, ಮತ್ತೆ ಒಂದು ಸಲ ಬೀಳ್ತದೆ. ಅದಕ್ಕೆ ಧರ್ಮದ ಹಾದಿಯಲ್ಲಿ ಮಾತ್ರ ನಡೀತೇನೆ ಮತ್ತು ಪ್ರಾಮಾಣಿಕತನದಿಂದ ಸ್ಪಂದಿಸುವಂತ ಕೆಲಸವನ್ನು ಮಾಡ್ತೇನೆ. ಸುಮ್ಮನೆ ಏನೋ ಒಂದು ಆಶ್ವಾಸನೆಗಳನ್ನ ಕೊಟ್ಟು ಮತ್ತೆ ಬಾಳುಗೋಡಿಗೆ ಬರದ ರೀತಿಯಲ್ಲಿ, ಮತ್ತೆ ಮತ್ತೆ ನಿಮ್ಮ ಮುಖ ನೋಡುವಾಗ ಏನೋ ಮಾತನಾಡಿ ಮತ್ತೆ ಮುಂದೆ ಸಾಗಿಸುವ ರೀತಿಯಲ್ಲಿ ಮಾಡೋದಿಲ್ಲ ಅನ್ನುವಂಥದ್ದನ್ನ ಮೊದಲನೇ ದಿನ ನಾನು ನಿಶ್ಚಯ ಮಾಡಿದ್ದೆ. ಅದು ತುಂಬಾ ಜನರಿಗೆ ಸಂತೋಷ ಕೊಡ್ಲಿಕ್ಕಿಲ್ಲ, ಯಾಕೆಂದ್ರೆ ರಾಜಕಾರಣಿಗಳು ಅಂತ ಹೇಳಿದ ಕೂಡಲೇ ಆ ತೂಕ ಕೊನಪ್ಪ ಅಂತ ಹೇಳಿ ಮತ್ತೆ ಆಗದಿದ್ರೆ ಏನ್ ಮಾಡ್ಬೇಕು, ಮತ್ತೆ ಪುನಃ ಮುಖ ನೋಡ್ಬೇಕು, ಸುಧೀರ್ನ ಮುಖ ನೋಡ್ಬೇಕು, ಇವತ್ತು ಸೇರ್ಪಡೆ ಆಗಿರುವಂತ ನಮ್ಮ ಗಿರೀಶ್ ಶರ್ಮಿಳಾ ಅವರ ಮುಖ ಮತ್ತೊಮ್ಮೆ ನೋಡ್ಬೇಕು ನಾನು. ಆ ಕಾರಣಕ್ಕೆ ತುಂಬಾ ಆ ರೀತಿಯ ಕೆಲಸ ಮಾಡೋದಿಲ್ಲ ಅಂತ ಯೋಚನೆ ಮಾಡ್ಕೊಂಡು ಇಲ್ಲಿವರೆಗೆ ಬಂದಿದ್ದೇನೆ. ಮುಂದೆ ಹೇಗೆ ಅಂತ ಆ, ನೋಡೋಣ. ನಿಮ್ಮ ತುಂಬಾ ಬೇಡಿಕೆಗಳನ್ನು ನಾನು ಗಮನಿಸಿದ್ದೇನೆ. ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಮೊದಲನೇದಾಗಿ ಈ ಭಾಗದ ಮಾಜಿ ಶಾಸಕರಾದಂಥ ಕೆ ವಿ ಗೌಡರ ಪುತ್ಥಳಿಗೆ ಹೋಗಿ ಮಾಲಾರ್ಪಣೆಯನ್ನು ಮಾಡಿ, ಮತ್ತೆ ಸೈನ್ಯದಲ್ಲಿ ಕೆಲಸ ಮಾಡಿದ್ದಂಥ ಧನಂಜಯ ಅವರ ಮನೆಗೂ ಕೂಡ ಹೋಗಿ ಬಂದಿದ್ದೇನೆ. ಅವರಿಗೆ ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಇಬ್ಬರಿಗೂ ನಮನಗಳನ್ನು ಸಲ್ಲಿಸಿ, ಮೊದಲನೇದಾಗಿ ಮುಖ್ಯವಾದಂಥ ಬೇಡಿಕೆ ಇರುವಂಥದ್ದು ಈ P M G S Y Pradhan Mantri Gram Sadak ಯೋಜನೆಯ ಒಂದು ರಸ್ತೆಯ ಬಗ್ಗೆ ತಮ್ಮೆಲ್ಲರ ಒಂದು ಬೇಡಿಕೆ ಇದೆ. ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಬೇಕು, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಒಂದು ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ತಂದಂತ ಯೋಜನೆ. ಗ್ರಾಮಗಳ ಕನೆಕ್ಟಿವಿಟಿಯನ್ನು ಇಂಪ್ರೂವ್ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ P M G S Y ಸ್ಕೀಮನ್ನು ಆ ಸಂದರ್ಭದಲ್ಲಿ ತಂದಿದ್ರು. ಎರಡ್ ಸಾವಿರದ ಹದಿನೆಂಟರ ನಂತರ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಎಲ್ಲಿಗೂ ಬಂದಿಲ್ಲ. ಸುಳ್ಯ ತಾಲೂಕಲ್ಲಿ ಬಂದಿದೆ ಇಲ್ಲ. ಹದಿನೆಂಟರ ನಂತರ ಯಾವತ್ತೂ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಗೆ ಒಂದಷ್ಟು ಗೈಡ್ಲೈನ್ಸ್ ಇದೆ. ಹ್ಯಾಬಿಟೇಷನ್ ಟು ಹ್ಯಾಬಿಟೇಷನ್ ಕನೆಕ್ಟ್ ಮಾಡುವಂಥದ್ದು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಉದ್ದೇಶ. ಹ್ಯಾಬಿಟೇಷನ್ ಅಂದ್ರೆ ಒಂದು ಹಳ್ಳಿ, ಜನಸಮೂಹ ಇರುವಂತಹ ಪ್ರದೇಶಕ್ಕೆ ಹ್ಯಾಬಿಟೇಷನ್ ಅಂತ ಹೇಳ್ತಾರೆ. ಈ ಬಯಲುಸೀಮೆಗಳಲ್ಲೆಲ್ಲ ಹೇಗೆ ಅಂದ್ರೆ ಹಳ್ಳಿಗಳು ಒಟ್ಟಾಗಿರ್ತದೆ. ಒಂದ್ ನೂರು ಮನೆ ಇದ್ರೆ ನೂರು ಮನೆ ಒಟ್ಟಾಗಿರ್ತದೆ, ಅವ್ರ ಕೃಷಿ ಪ್ರದೇಶ ಬೇರೆ ಬೇರೆ ಭಾಗದಲ್ಲಿ ಇರ್ತದೆ. ಆಗ ಕನೆಕ್ಟಿವಿಟಿ ಏನಾಗ್ತದೆ, ಒಂದು ಈ ಹಳ್ಳಿಯಿಂದ ಆ ಹಳ್ಳಿಗೆ ಒಂದು ರೋಡ್ ಸಾಕಾಗ್ತದೆ, ಕನೆಕ್ಟಿವಿಟಿ ಆಗ್ಬಿಡ್ತದೆ. ನಾನು ಇದನ್ನ ಹದಿನೆಂಟರ ನಂತರ ಯಾಕೆ ನಮ್ಮ ಭಾಗಕ್ಕೆ P M G S Y ಬರಲಿಲ್ಲ ಅನ್ನುವಂಥದ್ದನ್ನ ಸ್ಟಡಿ ಮಾಡುವಂತ ಸಂದರ್ಭದಲ್ಲಿ, ಇವರ ಅಧಿಕಾರಿಗಳ ಹತ್ರ ಮಾತನಾಡುವಂತ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಹ್ಯಾಬಿಟೇಷನ್ಗಳು ಕವರ್ ಆಗಿದೆ ಅನ್ನುವಂಥದ್ದನ್ನ ಸರ್ಕಾರವೇ ರಿಪೋರ್ಟ್ ಕಳಿಸಿದೆ ಮೇಲೆ. ಅದನ್ನು ನೋಡಿದ ನಂತರ ವಿಶೇಷವಾಗಿ ಕರಾವಳಿ ಭಾಗ, ಮಲೆನಾಡು ಪ್ರದೇಶಗಳಲ್ಲಿ ನಾವು ಬದುಕುವಂತ ರೀತಿ, ಹಳ್ಳಿ ಅಂತ ಹೇಳಿದ ಕೂಡಲೇ ಎಲ್ಲ ಮನೆಗಳು ಒಂದ್ ಕಡೆ ಇರೋದಿಲ್ಲ, ಒಂದ್ ಮನೆ ಇಲ್ಲಿ ಇರ್ತದೆ, ಇನ್ನೊಂದ್ ಮನೆ ಬೇರೆ ಕಡೆ ಇರ್ತದೆ. ಹಾಗಾಗಿ ನಮಗೆ ಹ್ಯಾಬಿಟೇಷನ್ ದೃಷ್ಟಿಯಿಂದ ತುಂಬಾ ರಸ್ತೆಗಳ ಅವಶ್ಯಕತೆ ಇರ್ತದೆ ಅಂತ ಒಂದು ಪ್ರಸ್ತಾವವನ್ನು ಮಾಡಿದ ನಂತರ ಈ ಹತ್ತು ಹಳ್ಳಿಗಳು ಓಪನ್ ಆಗಿದೆ. ಇವತ್ತು ಹತ್ತು ಹಳ್ಳಿಗಳು ಆ ಪೋರ್ಟಲ್ ಅಲ್ಲಿ ಓಪನ್ ಆಗಿರೋದು ಈ ಪ್ರಸ್ತಾವ ಮಾಡಿದ ನಂತರ. ಅದರಲ್ಲಿ ಪುತ್ತೂರಿನ ಪುತ್ತೂರು ಟೂ ವಿಲೇಜಸ್, ಪುತ್ತೂರು ಎರಡು ಹಳ್ಳಿಗಳು, ಕಡಬದ ಒಂದು, ಸುಳ್ಯದ ಒಂದು ಹಳ್ಳಿ, ಬಂಟ್ವಾಳದ ಮೂರು, ಮಂಗಳೂರು ಎರಡು, ಬೆಳ್ತಂಗಡಿ ಒಂದು, ಒಟ್ಟು ಹತ್ತು ಹಳ್ಳಿಗಳ ಪೋರ್ಟಲ್ ನಲ್ಲಿ ನಮಗೆ ಎಂಟ್ರಿ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದು ಇದು ಮಾತನಾಡಿದ ನಂತರ. ಹಾಗಾಗಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಬಗ್ಗೆ ತಮ್ಮ ಬೇಡಿಕೆ ಕರೆಕ್ಟ್ ಇದೆ, ಎರಡು ಪ್ರಶ್ನೆ ಇಲ್ಲ. ತುಂಬಾ ಜನ ಬೇಡಿಕೆ ಮಾಡುವಂತ ಸಂದರ್ಭದಲ್ಲಿ ನಾನು ಅಧಿಕಾರಿಗಳನ್ನ ಕಳಿಸಿ ಅದರ ಫೀಸಿಬಿಲಿಟಿಯನ್ನು ಸ್ಟಡಿ ಮಾಡಿ ಅನ್ನುವಂಥದ್ದನ್ನು ಕೂಡ ಹೇಳಿದ್ದೇನೆ. ಯಾಕಂದ್ರೆ ಓಪನ್ ಆಗ್ತದೆ ಅನ್ನುವಂಥ ವಿಶ್ವಾಸ ನನಗಿತ್ತು, ಆದ್ರೆ ಯಾವ್ದು ಓಪನ್ ಆಗ್ತದೆ ಅಂತ ಗೊತ್ತಿರಲಿಲ್ಲ. ಈಗ ಈ ಹತ್ತು ಹಳ್ಳಿಗಳು ಓಪನ್ ಆಗಿದೆ. ಹತ್ತು ಹಳ್ಳಿಗಳಲ್ಲಿ ಅವರು ಪ್ರಾಜೆಕ್ಟ್ಗಳನ್ನು ಮಾಡಿ ಒಟ್ಟು ನಮ್ಮ ಜಿಲ್ಲೆಯಲ್ಲಿ ನಲವತ್ತ ನಾಲ್ಕು ಕಿಲೋಮೀಟರ್ ನಲವತ್ನಾಲ್ಕು ಕಿಲೋಮೀಟರ್ನ ಒಟ್ಟು ರಸ್ತೆಯ ಒಂದು ಪ್ರಪೋಸಲ್ ಅನ್ನು ಮಾಡಿದ್ದಾರೆ. ಅದರಲ್ಲಿ ಇನ್ನೂ ಕೆಲವು ಗೈಡ್ಲೈನ್ಸ್ಗಳಿರ್ತದೆ, ಪಾಪ್ಯುಲೇಷನ್ ದೃಷ್ಟಿಯಿಂದ ಬೇರೆ ಬೇರೆ ರೀತಿ ಇರ್ತದೆ. ಪಾಪ್ಯುಲೇಷನ್ ಈಗ ಇರೋದು ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ನ ಆಧಾರದಲ್ಲಿ P M G S Y ಅನ್ನು ಮಾಡಬೇಕು. ಈಗ ಅಧಿಕಾರಿಗಳಿಗೆ ಆ ಪಾಪ್ಯುಲೇಷನ್ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಪರ್ಟಿಕ್ಯುಲರ್ ಹಳ್ಳಿಯನ್ನ ಅಲ್ಲಿ ಎಂಟರ್ ಮಾಡುವಾಗ ಆ ಹಳ್ಳಿದ್ದು ಇಷ್ಟು ಪಾಪ್ಯುಲೇಷನ್ ಅಂತ ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ನ ಆಧಾರದಲ್ಲಿ ಅಲ್ಲಿ ಫಿಟ್ ಆಗ್ತದೆ. ಈಗ ಅದನ್ನ ಚೇಂಜ್ ಮಾಡ್ಬೇಕಾದ್ರೆ ನಾವು ಮತ್ತೆ ಪುನಃ ಹೋಗಿ ಮಾತನಾಡಿ ಇದಕ್ಕೆ ಒಂದು ಸ್ಪೆಷಲ್ ವೇವರ್ ಅನ್ನು ತರುವಂತ ಕೆಲಸವನ್ನು ಮಾಡಬೇಕಾಗ್ತದೆ. ಆ ಪ್ರಯತ್ನವನ್ನು ನಾವು ಖಂಡಿತವಾಗಿಯೂ ಮಾಡ್ತೇವೆ, ಅದರಲ್ಲಿ ಏನು ಎರಡು ಪ್ರಶ್ನೆ ಇಲ್ಲ. ಈಗ ತಮಗೆ ಈ ಭಾಗಕ್ಕೆ ಐನಕ್ಕೆ ಐನಕ್ಕಿದು ನೆಲ್ಲಿಗುಡ್ಡೆ ಪುನೇರಿ ಪುನೇರಿ ಈ ಸ್ಟ್ರೆಚ್ ಇದ್ದೊಂದು ಮಾಡಿ ಅವ್ರು ಇನ್ಕ್ಲೂಡ್ ಮಾಡಿದ್ದಾರೆ. ಇದನ್ನು ಸ್ಯಾಂಕ್ಷನ್ ಮಾಡುವ ಪ್ರಯತ್ನ ಮಾಡುವ. ಆದರೆ ಇದು ನಿಮ್ಮ ಮಾಹಿತಿಗೋಸ್ಕರ ನಾನು ಹೇಳಿದ್ದೆ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಈ ಸಮಸ್ಯೆ ಇದೆ. ಬಟ್ ಒಟ್ಟಾರೆಯಾಗಿ ಕರಾವಳಿ ಮತ್ತು ಮಲೆನಾಡಿಗೆ ಇದನ್ನು ಸೆಪರೇಟ್ ಆಗಿ ಯೋಚನೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾನು ನನ್ನ ಪ್ರಯತ್ನವನ್ನು ಖಂಡಿತವಾಗಿ ಮುಂದುವರಿಸ್ತೇನೆ. ಮತ್ತು ಒಮ್ಮೆ ನಮ್ಮ ಈ ಭಾಗಕ್ಕೆ ಬೇರೆ ಗೈಡ್ಲೈನ್ಸ್ ಬಂದರೆ, ಇಲ್ಲಿ ಹ್ಯಾಬಿಟೇಷನ್ ಅನ್ನ ಸ್ಟಡಿ ಮಾಡಿ ಬೇರೆ ಗೈಡ್ಲೈನ್ಸ್ ಬಂದರೆ ನಮಗೆ ಇನ್ನೂ ಹೆಚ್ಚಿನ ನೆಟ್ವರ್ಕ್ಗಳನ್ನು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಮುಖಾಂತರ ಅಳವಡಿಸಬಹುದು ಅನ್ನುವ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಿರುವಂತಹ ಹತ್ತು ರಸ್ತೆಗಳನ್ನು ಹೇಗೆ ಸ್ಯಾಂಕ್ಷನ್ ಮಾಡೋದು ಅನ್ನುವಂಥದ್ದು ಮೊದಲನೇ ಹೋರಾಟ. ಆನಂತರ ಹೊಸ ಹಳ್ಳಿಗಳನ್ನು, ಹೊಸ ಹ್ಯಾಬಿಟೇಷನ್ ಅನ್ನು ಹೇಗೆ ಜೋಡಿಸುವ ಅನ್ನೋದು ಎರಡನೇ ಹೋರಾಟ. ಹಾಗಾಗಿ ಇದು ಹೋರಾಟದ ಮುಖಾಂತರ ಆಗಬೇಕು. ಹೋರಾಟ ಅಂದ್ರೆ ಇವರು ಗಂಜಿ ಕಾಯಿಸಿದ ರೀತಿಯ ಹೋರಾಟ ಅಲ್ಲ, ಬಟ್ ಅಲ್ಲಿ ಅಧಿಕಾರಿಗಳಿಗೆ ಕನ್ವಿನ್ಸ್ ಮಾಡೋದು ಕೂಡ ಒಂದು ದೊಡ್ಡ ಹೋರಾಟ. ಹಾಗಾಗಿ ಅದನ್ನು ಮಾಡುವಂತ ಕೆಲಸವನ್ನ ಖಂಡಿತವಾಗಿಯೂ ನಾನು ಮಾಡ್ತೇನೆ ಅನ್ನುವ ವಿಷಯಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಈ ಟವರ್ನ ವಿಷಯ, ಟವರ್ ಇಲ್ಲಿ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ, ಬಟ್ ಕರೆಂಟ್ ಹೋದಂತಹ ಸಂದರ್ಭದಲ್ಲಿ ಜನರೇಟರ್ನ ಸಮಸ್ಯೆಯ ಕಾರಣಕ್ಕೆ ಮೋಸ್ಟ್ಲಿ ಆಗ್ತಾ ಇದೆ. ಅದಕ್ಕೆ ನಾನು ಇಮಿಡಿಯೇಟ್ಲಿ ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಒಂದು ಒಂದು ಜನರೇಟರ್ನ ಮೇಂಟೆನೆನ್ಸ್ ಹೇಗೆ ಮಾಡಬಹುದು, ಎರಡನೇದು ಅದಕ್ಕೆ ಸೋಲಾರ್ನ ಫೀಸಿಬಿಲಿಟಿಯನ್ನು ಮಾಡ್ಬೋದು ಅನ್ನುವಂಥದ್ದು ನೋಡಿ ಇದೆರಡನ್ನು ಇಮಿಡಿಯೇಟ್ಲಿ ಟೇಕಪ್ ಮಾಡಲಿಕ್ಕೆ ನಾನು ಹೇಳ್ತೇನೆ. ಉಳಿದದ್ದು ಯುವಕ ಸಂಘದ್ದು ಅನುದಾನದ ಮಾತನಾಡಿದ್ದಾರೆ. ನಾನು ಅನುದಾನದ್ದು ಕೂಡ ನಿಮಗೆ ಹೇಳಬೇಕು. ಅತಿ ಕಡಿಮೆ ಅನುದಾನ ಯಾರಿಗಾದ್ರೂ ಇರುವುದಾದ್ರೆ ಅದು ಎಂ ಪಿ. ಎಂ ಪಿಗೆ ನನ್ನ ವಿವೇಚನೆಗೆ ಬಿಟ್ಟ ಅನುದಾನ ಅದು ಐದು ಕೋಟಿ ಇರುವುದು. ಐದು ಕೋಟಿಯಲ್ಲಿ ನಾಲ್ಕು ಕೋಟಿ ಎಂಬತ್ತು ಲಕ್ಷ ಖರ್ಚು ಮಾಡ್ಲಿಕ್ಕೆ ಆಗ್ತದೆ. ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರ, ಹೆಚ್ಚು ಕಡಿಮೆ ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತು ಗ್ರಾಮಗಳಿದೆ. ಹಾಗಾಗಿ ನಾನೇನು ಮಾಡ್ತೇನೆ, ಅದನ್ನು ಹಂಚಿ ಮಂಡಲಾಧ್ಯಕ್ಷರಿಗೆ ಕೊಡ್ತೇನೆ. ಅವರಿಗೆ ಅರವತ್ತು ಲಕ್ಷ ಏನೋ ಹಂಚಲಿಕ್ಕೆ ಆಗ್ತದೆ ಒಂದು ವರ್ಷಕ್ಕೆ, ಒಂದು ಕ್ಷೇತ್ರಕ್ಕೆ. ಅದನ್ನು ಅವರ ಅಲ್ಲಿ ಸ್ವಲ್ಪ ಸ್ವಲ್ಪ ಕೊಟ್ಟು ಹಂಚುವ ಕೆಲಸವನ್ನು ಮಾಡ್ತಾರೆ. ಇದು ಬಿಟ್ಟು ಮೇಜರ್ ಪ್ರಾಜೆಕ್ಟ್ಸ್ ಕೆಲವು ತಂದ್ರೆ ಮಾತ್ರ ನಮಗೆ ಅವಕಾಶಗಳಿರುವಂಥದ್ದು. ಹಾಗಾಗಿ ಅದರಲ್ಲಿ ಈ ಗ್ರಾಮಕ್ಕೆ ನಾನೇ ಬಂದಿರೋ ಕಾರಣಕ್ಕೆ ಯುವಕ ಸಂಘಕ್ಕೆ ಏನಾದರೂ ಕೊಡ್ಲಿಕ್ಕೆ ಆಗ್ತದ ಅಂತ ನೋಡಿ ಅವ್ರ ಹತ್ರ ಹೇಳಿ ಮಾತನಾಡಿ ಏನಾದರೂ ಅನುದಾನವನ್ನು ಒದಗಿಸುವ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೇವೆ. ನಿಮ್ಮ ಅಂಗನವಾಡಿ ಮತ್ತು ಶಾಲೆಯ ದೃಷ್ಟಿಯಿಂದ ಸಿ ಎಸ್ ಆರ್ ಮುಖಾಂತರ ಜೋಡಿಸುವಂಥ ಪ್ರಯತ್ನವನ್ನ ಮಾಡೋಣ. ಬಟ್ ಶಾಲೆಯ ದೃಷ್ಟಿಯಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು, ತುಂಬಾ ಸಲ ಏನಾಗ್ತದೆ, ಈ ನಲವತ್ತು ನಲವತ್ತೈದು ಮಕ್ಕಳು ಐವತ್ತು ಮಕ್ಕಳು ಇದ್ರೆ ಆ ಶಾಲೆಯನ್ನು ಉಳಿಸೋದು ತುಂಬಾ ಕಷ್ಟ. ನಾನು ತುಂಬಾ ಕಡೆಗಳಲ್ಲಿ ಹೇಳಿದ್ದುಂಟು, ಒಂದು ನಾಲ್ಕೈದು ಗ್ರಾಮಗಳು ಒಟ್ಟಿಗೆ ಸೇರಿ, ಇಲ್ಲ ಆಗ್ತದಂತಲ್ಲ, ನಾಲ್ಕೈದು ಗ್ರಾಮಗಳು ಒಟ್ಟಿಗೆ ಸೇರಿ ಒಂದು ಮಾದರಿ ಶಾಲೆಯನ್ನು ನಿರ್ಮಾಣ ಮಾಡಿ ಆ ಗ್ರಾಮಗಳಿಗೆ ಬೇಕಿದ್ರೆ ನಾವು ಬಸ್ಸಿನ ವ್ಯವಸ್ಥೆಯನ್ನು ಮಾಡೋಣ. ಬಸ್ ಸಿ ಎಸ್ ಆರ್ ಮುಖಾಂತರ ಕೊಟ್ರೆ ಆ ಬಸ್ಸಿನಲ್ಲಿ ಎಲ್ಲ ಮಕ್ಕಳು ಒಂದು ಶಾಲೆಗೆ ಹೋದ್ರೆ ಆ ಶಾಲೆಯಲ್ಲಿ ಮಕ್ಕಳು ಜಾಸ್ತಿ ಇರ್ತಾರೆ, ಶಾಲೆಗೆ ಮಾಸ್ಟರ್ಗಳು ಜಾಸ್ತಿ ಇರ್ತದೆ, ಆ ಶಾಲೆ ಉಳಿಯುವ ಲಕ್ಷಣವೂ ಜಾಸ್ತಿ ಇರ್ತದೆ. ಈ ಪ್ರಯತ್ನವನ್ನು ಎಲ್ಲಾದ್ರೂ ಒಂದು ಕಡೆ ಮಾಡಬೇಕು. ಬಾಲ್ಗೋಡ್ನವರಿಗೆ ಆಗ್ತದೆ ಅಂತಲ್ಲ, ಇದನ್ನು ಸ್ವಲ್ಪ ಇನ್ನೂ ಆ, ಕಷ್ಟ ಇದೆ. ಆ, ಬೇರೆ ಕಡೆಗಳಲ್ಲಿ ಮಾಡುವ ಪ್ರಯತ್ನ ಮಾಡ್ಬೋದು, ಬಟ್ ಯಾರು ಇನ್ನೂ ಮುಂದೆ ಬರ್ತಾ ಇಲ್ಲ. ಎಲ್ರಿಗೂ ಏನಂದ್ರೆ ಅವ್ರ ಶಾಲೆ ಉಳಿಸಬೇಕು ಅನ್ನುವಂಥದ್ದು ಪ್ರೀತಿ ಇರ್ತದೆ, ಪ್ರೀತಿ ಸಹಜ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಬಟ್ ಮಕ್ಕಳಿಲ್ಲದಿದ್ರೆ, ಟೀಚರ್ ಇಲ್ಲದಿದ್ರೆ ಶಾಲೆಗೆ ಬಿಲ್ಡಿಂಗ್ ಎಷ್ಟು ಬೇಕಾದ್ರೂ ಕಟ್ಬೋದು. ಮಕ್ಕಳು ಮತ್ತು ಮಕ್ಕಳು ಫಸ್ಟ್ ಪ್ರಯಾರಿಟಿ, ಮತ್ತೆ ಟೀಚರ್. ಮಕ್ಕಳ ಆಧಾರದಲ್ಲಿ ಟೀಚರ್ ಮತ್ತು ಬಿಲ್ಡಿಂಗ್ ಆಗಬೇಕು. ತುಂಬಾ ಸಲ ಏನಾಗ್ತದೆ, ಮಕ್ಕಳು ದಿನ ದಿನ ಹೋದಾಗೆ ಆ, ಸರ್ಕಾರಿ ಶಾಲೆಗಳಿಗೆ ಕಡಿಮೆ ಆಗ್ತದೆ. ಹಾಗಾಗಿ ಒಂದು ಸಸ್ಟೈನಬಲ್ ಆದಂತ ಶಾಲೆ ಆಗಬೇಕಾದ್ರೆ ನಾಲ್ಕೈದು ಗ್ರಾಮಕ್ಕೆ ಒಂದು ಶಾಲೆಯನ್ನು ಇವತ್ತು ಕೂಡ ಉಳಿಸಬಹುದು. ಇನ್ನೊಂದು ಇಪ್ಪತ್ತೈದು ವರ್ಷಕ್ಕೂ ಆ, ಸಮಸ್ಯೆ ಆಗ್ಲಿಕ್ಕಿಲ್ಲ. ಆ ದೃಷ್ಟಿಯಿಂದಲೂ ಕೂಡ ಯೋಚನೆ ಮಾಡಬೇಕು. ಆದ್ರೂ ಕೂಡ ನಾನು ಆ, ಶಾಲೆಗೆ ಈಗ ಸಿ ಎಸ್ ಆರ್ ಇಂದ ಏನು ಒದಗಿಸಬಹುದು ಅಂಗನವಾಡಿ ಮತ್ತು ಆ, ಶಾಲೆಗೆ, ಅದನ್ನ ಪ್ರಯತ್ನವನ್ನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ, ಹಳದಿ ರೋಗ ಮತ್ತು ಎಲೆಚುಕ್ಕಿ ದೃಷ್ಟಿಯಿಂದ ಆ, ಅದು ಇಲ್ಲಿಯ ಸಮಸ್ಯೆ ಅಂತ ಅಲ್ಲ, ಇಡೀ ನಮ್ಮ ಜಿಲ್ಲೆಯ ಎಲ್ಲ ಅಡಿಕೆ ಬೆಳೆಗಾರರ ಒಂದು ಮೇಜರ್ ಸಮಸ್ಯೆ ಅದು. ಆ, ಈ ವಿಷಯದ ಬಗ್ಗೆ ಎಲ್ರಿಗೂ ಆ, ತುಂಬಾ ಹಿಂದೆ ಕೂಡ ನಮ್ಮ ಆ, ಸಂಸದರುಗಳೆಲ್ಲ ಇದರ ಬಗ್ಗೆ ಪ್ರಯತ್ನವನ್ನು ಮಾಡಿದ್ದಾರೆ. ಡಿ ವಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿಯೂ ಕೂಡ ಈ ದೃಷ್ಟಿಯಿಂದ ಆ, ಪ್ರಯತ್ನವನ್ನು ಮಾಡಿದ್ದಾರೆ. ಬಟ್ ಒಂದು ಕಾಂಪ್ರಹೆನ್ಸಿವ್ ಸೊಲ್ಯೂಷನ್, ಒಂದು ಸಮಗ್ರವಾದಂತಹ ಒಂದು ಸೊಲ್ಯೂಷನ್ ಅಂತ ಇದಕ್ಕೆ ಆಗಿಲ್ಲ ಇನ್ನೂ ಕೂಡ. ಆದ್ರೆ ಮೊನ್ನೆ ಕೇಂದ್ರದ ಕೃಷಿ ಸಚಿವರ ಆ, ನೇತೃತ್ವದಲ್ಲಿ ಒಂದು ಸಭೆ ಆಗಿದೆ. ಅದರಲ್ಲಿ ಆ, ಎಲ್ಲ ಅಡಿಕೆ ಬೆಳೆಗಾರರ ಪ್ರದೇಶಕ್ಕೆ ಸಂಬಂಧಪಟ್ಟ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಸಂಸತ್ ಸದಸ್ಯರು, ಕರ್ನಾಟಕದ ಎಲ್ಲ ಸಚಿವರು ಇಟ್ಕೊಂಡು ಒಂದು ಸಭೆ ಆಗಿದೆ. ಆ ಸಭೆಯಲ್ಲಿ ಕೃಷಿ ಇಲಾಖೆ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಅಧಿಕಾರಿಗಳು, ಆ, ಆ, ಹಾರ್ಟಿಕಲ್ಚರ್ನ ಅಧಿಕಾರಿಗಳು, ಕೋಆಪರೇಟಿವ್ನ ಅಧಿಕಾರಿಗಳು, ಸಂಬಂಧಪಟ್ಟ ಎಲ್ಲ ಇಲಾಖೆಯ ಅಧಿಕಾರಿಗಳನ್ನ ಇಟ್ಕೊಂಡು ಒಂದು ಆ, ದೀರ್ಘಕಾಲೀನ ಆ, ಸಭೆ ಆಗಿತ್ತು. ಆ ಸಭೆಯಲ್ಲಿ ಕೂಡ ನಾನು ಆ, ಪ್ರತ್ಯೇಕವಾಗಿ ನಮ್ಮ ಸುಳ್ಯ ಜಿಲ್ಲೆಯ ಹಳದಿ ರೋಗದ ಸಮಸ್ಯೆಯ ಬಗ್ಗೆ ಅಲ್ಲಿ ಉಲ್ಲೇಖವೂ ಮಾಡಿದ್ದೇನೆ. ಮತ್ತು ಈ ಹಳದಿ ರೋಗದ ಆ, ದೃಷ್ಟಿಯಿಂದ ಒಂದು ಸರ್ವೆ, ಒಂದು ಸ್ಟಡಿ, ಆನ್ ಗ್ರೌಂಡ್ ಬಂದು ಒಂದು ಸ್ಟಡಿ ಮಾಡಬೇಕು ಮತ್ತು ಸಚಿವರೇ ಖುದ್ದು ಬಂದು ಹಳದಿ ರೋಗದ ಆ, ರೈತರ ಜೊತೆ ಒಂದು ಸಂವಾದವನ್ನು ಮಾಡಬೇಕು ಅನ್ನೋಂಥ ವಿನಂತಿಯನ್ನು ಕೂಡ ಮಾಡಿದ್ದೇವೆ. ಮತ್ತು ಅದಕ್ಕೆ ಅವರು ಇನ್ ಪ್ರಿನ್ಸಿಪಲ್ ಒಪ್ಪಿಕೊಂಡಿದ್ದಾರೆ ಕೂಡ. ಈ ಸರ್ವೆ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ಆ, ಸರ್ವೆ ಆಗುವಂಥದ್ದು, ಎಷ್ಟು ಬೆಳೆ ಹಾನಿ ಆಗಿದೆ, ಆ, ಅಲ್ಲಿ ಏನು ಆ, ಸಮಸ್ಯೆ ಇದೆ ಅನ್ನುವಂಥದ್ದು ಕೂಡ ಆಗಿದೆ. ಅದರ ರಿಪೋರ್ಟ್ ಒಂದು ಕಡೆಯಿಂದ ಹೋಗ್ತದೆ. ನಮ್ಮ ಅಡಿಕೆ ಬೆಳೆಗಾರರ ದೃಷ್ಟಿಯಿಂದ ಒಂದು ಅಡಿಕೆ ಬೆಳೆ ಹಾನಿ ಆದಂತಹ ಸಂದರ್ಭದಲ್ಲಿ ಅವರಿಗೆ ಒಂದು ತಾತ್ಕಾಲಿಕವಾದಂತಹ ಒಂದು ಪ್ಯಾಕೇಜ್, ಒಂದು ಟೆಂಪ್ರರಿ ಕಾಂಪನ್ಸೇಷನ್ ಒಂದು ಕೊಡಬೇಕು. ದೀರ್ಘಕಾಲಿಕವಾಗಿ ಏನ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಆ, ವ್ಯವಸ್ಥೆ ನಿರ್ಮಾಣ ಆಗ್ಬೇಕು. ಅದೇನಾಗ್ತದೆ, ಏನೋ ಒಂದು ಸಮಸ್ಯೆ ಬರುವಾಗ ಏನೋ ಒಂದು ಒಬ್ರು ಮಾಡೋದು ಒಂದು ಭಾಗ, ಬಟ್ ಕಾಂಪ್ರಹೆನ್ಸಿವ್ ಆಗಿ ಈಗ ಹಳದಿ ರೋಗ ಆದ್ರೆ ಹಳದಿ ರೋಗ ಬರದಂತ ತಳಿಗಳನ್ನ ಪ್ರೊಡ್ಯೂಸ್ ಮಾಡ್ಬೋದು ಅನ್ನುವ ಯೋಚನೆ ಆಗಬೇಕು. ಎಲೆ ಚುಕ್ಕಿ ರೋಗ ಬಂದ್ರೆ ಆ ಎಲೆ ಚುಕ್ಕಿಯನ್ನು ಟೆಂಪರರಿ ಸೊಲ್ಯೂಷನ್ ಮಾಡ್ಲಿಕ್ಕೆ ಅದಕ್ಕೇನು ಮದ್ದು ಸಿಂಪಡಿಕೆ ಏನಾಗಬೇಕು ಅದನ್ನು ಯೋಚನೆ ಮಾಡಬೇಕು. ಎಲೆ ಆ, ಎಲೆ ಚುಕ್ಕಿ ರೋಗಿ ದೀರ್ಘಕಾಲಿಕ ಬರದ ರೀತಿಯಲ್ಲಿ ನಾವು ಯಾವ ರೀತಿಯ ವೇರಿಯಂಟ್ ಆಫ್ ಕ್ರಾಪ್ಸ್ ಅನ್ನು ಮಾಡಬೇಕು, ಈ ದೃಷ್ಟಿಯಿಂದಲೂ ಎಲ್ಲ ಯೋಚನೆ ಆಗಬೇಕಾದ್ರೆ ಒಂದು ಅಡಿಕೆಯ ದೃಷ್ಟಿಯಿಂದಲೂ ಯೋಚನೆ ಮಾಡಲಿಕ್ಕೆ ಒಂದು ಕಾಂಪ್ರಹೆನ್ಸಿವ್ ಆದಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು ಅನ್ನೋ ಪ್ರಯತ್ನವನ್ನು ಮಾಡಿದ್ದೇವೆ. ಮತ್ತು ಆ, ನಾನು ನಿಮಗೆ ಆ, ಭರವಸೆ ಮಾತುಗಳನ್ನ ಹೇಳಬೇಕಾದ್ರೆ ನಮ್ಮ ಕೃಷಿ ಸಚಿವರಿಗೆ ಈ ವಿಷಯಗಳ ಅರ್ಥ ಆಗ್ತದೆ. ನಮ್ಮ ಈಗಿನ ಕೃಷಿ ಸಚಿವರು ಅವರು ರೈತರ ಬಗ್ಗೆ ಪ್ರಾಮಾಣಿಕವಾದ ಕಳಕಳಿಯನ್ನು ಹೊಂದಿದ್ದಾರೆ ಮತ್ತು ಅಡಿಕೆ ಬೆಳೆಗಾರರ ಬಗ್ಗೆ, ಈ ಭಾಗದ ಬಿಜೆಪಿಯ ಮತದಾರರ ಬಗ್ಗೆ, ಸುಳ್ಯದ ಬಗ್ಗೆ, ಪುತ್ತೂರಿನ ಬಗ್ಗೆ ಅರ್ಥ ಮಾಡಿಕೊಳ್ಳುವಂತ ಕೃಷಿ ಸಚಿವರು ನಮಗೆ ಸಿಕ್ಕಿದ್ದಾರೆ. ಸೊ ಅಡಿಕೆ ಬೆಳೆಗಾರರ ಬಗ್ಗೆ, ಅಡಿಕೆ ಬೆಳೆಗಾರರ ಹಿತದೃಷ್ಟಿಯ ಬಗ್ಗೆ, ಅಡಿಕೆ ಬೆಳೆಗಾರರ ಸಮಸ್ಯೆಯ ಬಗ್ಗೆ, ಅಡಿಕೆ ಬೆಳೆಗಾರರ ಭವಿಷ್ಯದ ಬಗ್ಗೆ ಭಾರತೀಯ ಜನತಾ ಪಾರ್ಟಿಯ ಸನ್ಮಾನ್ಯ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಬದ್ಧವಾಗಿದೆ ಅನ್ನುವ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏನೇ ಸಮಸ್ಯೆ ಬಂದರೂ ಅದನ್ನ ಅದಕ್ಕೆ ಉತ್ತರ ಹುಡುಕುವಂತ ಕೆಲಸವನ್ನು ನಾವು ಮಾಡ್ತೇವೆ. ಸಮಸ್ಯೆ ಇಲ್ಲ ಅಂತ ಅಲ್ಲ, ಸಮಸ್ಯೆ ಖಂಡಿತವಾಗಿಯೂ ಇದೆ. ಬಟ್ ಸಮಸ್ಯೆಗೆ ಉತ್ತರ ಹುಡುಕುವಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತದೆ ಅನ್ನುವಂತ ಒಂದು ಭರವಸೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರೆ ಜೊತೆ ಜೊತೆಗೆ ಅಡಿಕೆಯ ಜೊತೆಗೆ ಆಲ್ಟರ್ನೇಟಿವ್ ಕ್ರಾಪ್ಸ್ ನ ದೃಷ್ಟಿಯಿಂದ, ಅಡಿಕೆಯ ಜೊತೆಗೆ ಅಡಿಕೆಗೆ ಪರ್ಯಾಯ ಅಲ್ಲ, ಅಡಿಕೆಯ ಪೂರಕವಾದಂತಹ ಕ್ರಾಪ್ಸ್ ಗಳನ್ನ ಬೆಳೆಸುವ ದೃಷ್ಟಿಯಿಂದ ನಮ್ಮ ರೈತರು ಯೋಚನೆ ಮಾಡಬೇಕು ಅನ್ನುವಂಥದ್ದು ನನ್ನ ವಿನಂತಿ. ಆ, ಯಾಕೆಂದ್ರೆ ಒಂದು ಸಸ್ಟೈನೇಬಲ್ ಆಗಂತ ಅಗ್ರಿಕಲ್ಚರ್ ಆಗಬೇಕಾದ್ರೆ ಯಾವುದೇ ಸಂದರ್ಭದಲ್ಲೂ ಕೂಡ ಮಾರ್ಕೆಟ್ನ ಪ್ರೈಸ್ ವೇರಿಯೇಷನ್ ಆಗುವಂತ ಸಂದರ್ಭದಲ್ಲಿರ್ಬೋದು, ಬೆಳೆ ಹಾನಿ ಆಗುವಂತ ಸಂದರ್ಭದಲ್ಲಿರ್ಬೋದು, ಆಲ್ಟರ್ನೇಟ್ ಬೇರೆ ಬೇರೆ ಒಂದು ಮಲ್ಟಿಪಲ್ ಕ್ರಾಪ್ಸ್ ಇದ್ರೆ ಮಾತ್ರ ರೈತನ ಲಾಸ್ ಅನ್ನು ಮಿನಿಮೈಸ್ ಮಾಡ್ಲಿಕ್ಕೆ ಅವಕಾಶ ಇದೆ. ಆ ದೃಷ್ಟಿಯಿಂದ ಬೇರೆ ಬೇರೆ ರೀತಿಯ ಕ್ರಾಪ್ಸ್ ಅನ್ನು ಕೂಡ ನಾವು ಯೋಚನೆ ಮಾಡಬೇಕು. ಅದು ಪೆಪ್ಪರ್ ಇರಬಹುದು, ಕಾಫಿ ಇರಬಹುದು, ಕೊಕ್ಕೋ ಇರಬಹುದು, ರಬ್ಬರ್ ಇರಬಹುದು. ಈ ರೀತಿ ಕಾಂಪ್ರಹೆನ್ಸಿವ್ ಆಗಿ ಯೋಚನೆ ಮಾಡದೆ ಕೇವಲ ಒಂದೇ ಕ್ರಾಪ್ನ ಮೇಲೆ ಡಿಪೆಂಡೆಂಟ್ ಆದ್ರೆ ಹೆಚ್ಚು ಕಡಿಮೆ ಆಗುವಂತಹ ಸಂದರ್ಭದಲ್ಲಿ ಆ ಪೆಟ್ಟು ದೊಡ್ಡದಿರ್ತದೆ. ಪೆಟ್ಟು ಕಡಿಮೆ ಆಗ್ಲಿಕ್ಕೆ ಒಂದು ಸ್ವಲ್ಪ ಈ ರೀತಿ ಅಟ್ಲೀಸ್ಟ್ ಪ್ರಗತಿಪರ ಯೋಚನೆ ಮಾಡುವಂತ ದೊಡ್ಡ ಕೃಷಿಕರಾದ್ರೂ ಯೋಚನೆ ಮಾಡಿ ನಮ್ಮಲ್ಲಿ ಯೋಚನೆ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ಆ ದಿಸೆಯಿಂದ ಒಂದು ಕಾಫಿ ಕೋ ಅನ್ನುವಂಥ ಪ್ರಯತ್ನವನ್ನ ಮಾಡಿದ್ದು, ಅದನ್ನು ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿಯೂ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಹೇಗೆ ಅಳವಡಿಸಿಕೊಳ್ಳುವುದು ಅನ್ನುವಂಥ ದೃಷ್ಟಿಯಿಂದ ನಾವು ಯೋಚನೆಯನ್ನ ಮಾಡ್ತೇವೆ. ಪ್ರಾಣಿಗಳ ಕಾರಣಕ್ಕೆ ಆಗ್ತಾ ಇರುವಂತಹ ಬೆಳೆ ಹಾನಿ ಬೆಳೆ ಹಾನಿ ಏನಾಗ್ತಾ ಇದೆ ಅದರ ಬಗ್ಗೆ ನಮ್ಮ ಸರ್ಕಾರ ಈಗಾಗಲೇ ಅದರ ಗಮನಕ್ಕಿದೆ ಮತ್ತು ಮುಂದಿನ ವರ್ಷದಿಂದ ಫಸಲ್ ಬಿಮಾ ಯೋಜನೆಯಲ್ಲಿ ಇದನ್ನು ಕೂಡ ಇನ್ಕ್ಲೂಡ್ ಮಾಡ್ತೇವೆ, ಪ್ರಾಣಿಗಳ ಕಾರಣಕ್ಕೆ ಬೆಳೆ ಹಾನಿ ಆಗುವಂಥದ್ದನ್ನು. ಹಾಗಾಗಿ ಫಸಲ್ ಬಿಮಾ ಯೋಜನೆಯ ಮುಖಾಂತರ ಪ್ರಾಣಿಗಳಿಂದ ಎಲ್ಲೆಲ್ಲಿ ಬೆಳೆ ಹಾನಿ ಆಗ್ತದೆ ಅದಕ್ಕೆ ಕಾಂಪನ್ಸೇಷನ್ ಮಾಡುವಂತ ಕೆಲಸವನ್ನ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮಾಡ್ತದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಷ್ಟೊಂದು ಅಂಶಗಳನ್ನ ನೀವು ಹೇಳಿದಿರಿ, ಅದರಲ್ಲಿ ಎಲ್ಲಕ್ಕೂ ಎಲ್ಲದಕ್ಕೂ ಇವತ್ತಿಂದ ನಾಳೆ ಉತ್ತರ ಆಗ್ತದೆ ಅಂತಲ್ಲ, ಬಟ್ ಎಲ್ಲ ವಿಷಯಗಳಿಗೂ ಖಂಡಿತವಾಗಿಯೂ ಪ್ರಾಮಾಣಿಕವಾದ ಸ್ಪಂದನೆ ಇರ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಮಡಿಕೇರಿಗೆ ಹೋಗುವಂತ ರಸ್ತೆ, ಅದನ್ನ ಈಗಾಗಲೇ ಶಾಸಕರು ಮತ್ತು ಕಲ್ಮಕಾರು, ಗಾಳಿಬೀಡು ಕಲ್ಮಕಾರು ಮಡಿಕೇರಿ ರಸ್ತೆ ಶಾಸಕರು ಮತ್ತು ನಾವು ಈಗಾಗಲೇ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಮಡಿಕೇರಿಯ ಶಾಸಕರ ಜೊತೆ ಮಾತುಕತೆ ಆಗಿದೆ. ಅದು ವೆಸ್ಟರ್ನ್ ಘಾಟ್ಸ್ ಪ್ರೊಟೆಕ್ಟೆಡ್ ಏರಿಯಾದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದನ್ನು ಹೇಗೆ ವೇವರ್ ತಗೊಳ್ಳೋದು ಅನ್ನುವಂಥದ್ದು ಯೋಚನೆ ಮಾಡುವ. ನಾನು ಕೂಡ ಒಮ್ಮೆ ಪುನಃ ಅವರ ಹತ್ರ ಮಾತನಾಡ್ತೇನೆ ಮತ್ತು ಮಡಿಕೇರಿಯ ಉಸ್ತುವಾರಿ ಸಚಿವರ ಹತ್ರನೂ ಮಾತನಾಡಿ ಅದನ್ನು ಹೇಗೆ ಮುಂದುವರಿಸುವುದು ಅನ್ನುವ ಯೋಚನೆಯನ್ನ ನೋಡೋಣ.
ಹಕ್ಕುಪತ್ರದ ಬಗ್ಗೆ ಎಸ್ ಸಿ ಕಾಲೋನಿ ಅದು ನೀವೇ ಹೇಳಿ, ನಾನು ಯಾಕೆ ಹೇಳಿ? ಹಕ್ಕುಪತ್ರದ್ದು ಇಲ್ಲೇ ಇದ್ದಾರೆ, ಹಕ್ಕುಪತ್ರದವರು ಹಕ್ಕುಪತ್ರದವರು ಇದ್ದಾರೆ. ಹಕ್ಕುಪತ್ರ ಸಿಗೋರು ಕಾಲೋನಿ ದಾಖಲು ಯಾರು ವೃತ್ತಿ ಒಪ್ಪಿನದ ಒಬ್ಬರೇ ಇರೋದಲ್ಲ ಎಲ್ರಿಗೆ. ಕನ್ನಡ ಬರ್ಸಿ ಎರಡು ಜನ ಪಕ್ಕ ಬಂದ ಅದೇನು ವಿಡಿಯೋ ಹೇಳಿದ್ದೇನೆ ನಾನು. ಅದು ಯಾರ್ಯಾರಿಗೆ ಸರ್ಕಾರದ ವ್ಯವಸ್ಥೆಯಲ್ಲಿ ಎಷ್ಟು ಸಿಗ್ತದೆ ಅಷ್ಟಕ್ಕೆ ಒಪ್ಪಿಗೆ ಆದರೆ ಮಾಡಿಸ್ಕೊಡ್ತಾರೆ, ಇಲ್ಲದಿದ್ರೆ ನಾವು ಯೋಚನೆ ಮಾಡಬೇಕಾಗ್ತದೆ ಬೇರೆ. ಒಟ್ಟಾರೆಯಾಗಿ ಇಷ್ಟೊಂದು ಅಂಶಗಳನ್ನು ನೀವು ಹೇಳಿದ್ದೀರಿ. ನಿಮ್ಮ ಜೊತೆ ನಿರಂತರವಾಗಿ ಸಂಪರ್ಕವನ್ನು ಇಟ್ಕೊಳ್ಳೋದು, ಗೈಡ್ಲೈನ್ಸ್ ಕಷ್ಟ ಇರ್ತದೆ. ಅದು ನರೇಗಾಕ್ಕೂ ನಾವು ಎಷ್ಟು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಆಗ್ತದೆ ಅಷ್ಟು ಇಂಪ್ಲಿಮೆಂಟ್ ಮಾಡಿಸಲೇಬೇಕು. ಯಾಕಂದ್ರೆ ನರೇಗಾ ಇರುವಂಥದ್ದು ವಿಶೇಷವಾಗಿ ಬಾಳುಗೋಡಿನಂತ ಕಲ್ಮಕಾರಿನಂತ ಗ್ರಾಮದಲ್ಲಿ ನಮಗೆ ನರೇಗಾ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಆಗದಿದ್ರೆ ಬೇರೆ ಎಲ್ಲಿಯೂ ಆಗಲಿಕ್ಕಿಲ್ಲ. ಹಾಗಾಗಿ ಹೇಗೆ ಮಾಡೋದಂತ ಪಿ ಡಿ ಒ ಮತ್ತೆ ನೀವು ಕೂತ್ಕೊಂಡು ಎಷ್ಟು ಮ್ಯಾಕ್ಸಿಮಮ್ ನರೇಗಾ ಸ್ವಚ್ಛ ಭಾರತ್ ಮಿಷನ್ ಮತ್ತು ಫಿಫ್ಟೀನ್ ಫೈನಾನ್ಸ್ ಇಂದ ಹೇಗೆ ಯುಟಿಲೈಸ್ ಮಾಡ್ಲಿಕ್ಕೆ ಆಗ್ತದೆ ಅದನ್ನು ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡಬೇಕು. ಮತ್ತೆ ಇಲ್ಲಿ ಸೇರುವಂತ ಎಲ್ರಿಗೂ ನಾನು ಹೇಳುವಂಥದ್ದು, ಇವತ್ತು ಕೇಂದ್ರ ಸರ್ಕಾರದಿಂದ ಫಿಫ್ಟೀನ್ ಫೈನಾನ್ಸ್ ನಲ್ಲಿ, ಸ್ವಚ್ಛ ಭಾರತ್ನಲ್ಲಿ, ನರೇಗಾದಲ್ಲಿ ಬರುವಂಥದ್ದು ಕೇಂದ್ರ ಸರ್ಕಾರದ ಹಣ, ಮ್ಯಾಕ್ಸಿಮಮ್ ಹಣ ಅದರ ಮುಖಾಂತರ ಬರ್ತದೆ. ಅದು ಅನುಷ್ಠಾನ ಕೂಡ ಆಗ್ತಾ ಇದೆ. ರಾಜ್ಯ ಸರ್ಕಾರದಿಂದ ಕಳೆದ ಎರಡು ವರ್ಷದಲ್ಲಿ ಎಷ್ಟು ಸಿಕ್ಕಿದೆ ಅಂತ ಒಮ್ಮೆ ಪಟ್ಟಿ ತೆಗೆದು ನೋಡಿದ್ರೆ ಏನೂ ಇಲ್ಲ, ಸೊನ್ನೆ. ಅನುದಾನಗಳು ಬರ್ತಾ ಇಲ್ಲ, ರೋಡ್ ರಿಪೇರಿಗೆ ಅನುದಾನ ಬರ್ತಾ ಇಲ್ಲ, ಮೈನರ್ ಇರಿಗೇಷನ್ ಹಣ ಬರ್ತಾ ಇಲ್ಲ, ಮನೆಗಳು ಬರ್ತಾ ಇಲ್ಲ. ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ಅದರ ಬಗ್ಗೆ ಇನ್ನೊಂದು ಅರ್ಧ ಗಂಟೆ ಮಾತಾಡಬಹುದು. ಆದ್ರೆ ಇಲ್ಲಿರುವವರೆಲ್ಲ ನಾವು ಬಿಜೆಪಿಗೆ ಓಟ್ ಹಾಕೋದು, ಹಾಗಾಗಿ ಅವರ ಬಗ್ಗೆ ಯೋಚನೆ ಮಾಡಿ ಏನ್ ಪ್ರಯೋಜನ ಇಲ್ಲ ಅಲ್ವಾ ಸುಧೀರಣ್ಣ? ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮಾತನಾಡಿ ಏನು ಪ್ರಯೋಜನ ಇಲ್ಲ. ಕಳೆದ ಎರಡೂವರೆ ವರ್ಷದಲ್ಲಿ ಅಂತೂ ಕಾಂಗ್ರೆಸ್ ಸರ್ಕಾರ ಹಾ ಅದು ಪಟ್ಟಿಯಲ್ಲಿಲ್ಲ ಮತ್ತೆ ನೋಡಿ. ಇದು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ಎಲ್ಲಿಂದ ಶುರು ಮಾಡುದು ಎಲ್ಲಿಂದ ಮುಗಿಸುದು ಅಂತ ಗೊತ್ತಿಲ್ಲ. ಸುಮ್ಮ ಈ ರೀತಿಯ ಒಂದು ಅತ್ಯಂತ ಕಳಪೆ ಸರ್ಕಾರ, ಉಳಿದದ್ದು ಬಿಡಿ, ಹಿಂದೂ ವಿರೋಧಿ, ಭ್ರಷ್ಟಾಚಾರ ಅದೆಲ್ಲ ಸ್ಟ್ಯಾಂಡರ್ಡ್, ಅದವರ ಕಾಂಗ್ರೆಸ್ ಬಂದ್ರೆ ಅದೆಲ್ಲ ಇರ್ತದೆ. ಆದ್ರೆ ಅಟ್ಲೀಸ್ಟ್ ಒಂದು ಗುಂಡಿ ಮುಚ್ಚಲಿಕ್ಕಾದ್ರೂ ಹಣ ಕೊಡ್ಬೇಕು, ಅಟ್ಲೀಸ್ಟ್ ಒಂದು ಮನೆ ಕಟ್ಟಲಿಕ್ಕೆ ಹಣ ಕೊಡ್ಬೇಕು, ಇದೆಲ್ಲ ಸ್ಟ್ಯಾಂಡರ್ಡ್. ಇದನ್ನ ಯಾರು ಅವರ ಹಣ ಕೊಡೋದಲ್ಲ. ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕೂಡ ರಾಜ್ಯದಲ್ಲಿ ಅನುಷ್ಠಾನ ಮಾಡ್ತಾ ಇಲ್ಲ. ಆಯುಷ್ಮಾನ್ ಭಾರತ್ ಯೋಜನೆಯಲ್ಲಿ ಎಪ್ಪತ್ತು ವರ್ಷದ ಮೇಲ್ಪಟ್ಟವರಿಗೆ ಆರೋಗ್ಯಕ್ಕೋಸ್ಕರ ನರೇಂದ್ರ ಮೋದಿ ಅವರು ಒಂದು ಯೋಜನೆ ತಂದ್ರು. ಈ ದರಿದ್ರ ಸರ್ಕಾರದಕ್ಕೆ ಇನ್ನೂ ಇವತ್ತು ಸೈನ್ ಮಾಡಿಲ್ಲ. ಹೊಸ ರೇಟ್ಸ್ಗೆ ಇವತ್ತಿನವರೆಗೆ ಸೈನ್ ಮಾಡಿಲ್ಲ ಆಯುಷ್ಮಾನ್ ಭಾರತ್.
ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಇದೆ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಸರ್ಕಾರ ಸೈನ್ ಮಾಡ್ತಾ ಇಲ್ಲ. ಆವಾಸ್ ಯೋಜನೆ ಟೂ ಪಾಯಿಂಟ್ ಜೀರೋ ಅಂತ ಬಂದಿದೆ. ನಗರ ಪ್ರದೇಶಗಳಲ್ಲಿ ಮನೆಗಳನ್ನು ಕಟ್ಟಲಿಕ್ಕೆ ಸರ್ಕಾರದ ಕಡೆಯಿಂದ ಒಂದೂವರೆ ಲಕ್ಷ ಎರಡು ಲಕ್ಷ ಹಣ ಕೊಡ್ತೇವೆ ಅಂತ ಈ ಸರ್ಕಾರ ಸೈನ್ ಮಾಡಲಿಲ್ಲ. ಮಾತಾಡಿದ್ರೆ ಹೇಳ್ತಾರೆ ಎರಡು ಲಕ್ಷದಲ್ಲಿ ಮನೆ ಆಗ್ತದ ಅಂತ. ಆದ್ರೆ ಉಡಾಫೆ, ಉಡಾಫೆಯ ಒಂದು ಬೇಜವಾಬ್ದಾರಿ ಅಂತ ಸರ್ಕಾರ. ಎರಡು ಲಕ್ಷದಿಂದ ಮನೆ ಆಗ್ತದೆ ಬೇರೆ ಪ್ರಶ್ನೆ, ಎರಡು ಲಕ್ಷದಿಂದ ಅವನಿಗೆ ಉಪಕಾರ ಆಗ್ತದೆ ಕೇಳಿದ್ರೆ ಉಪಕಾರ ಆಗ್ತದೆ. ಈ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ, ಕೊಡೋರನ್ನ ಕೊಡಿಸಿ ಮಾಡ್ಲಿಕ್ಕೆ ಇದಿಲ್ಲ. ಆ ರೀತಿಯಾದಂತ ಒಂದು ಸರ್ಕಾರ. ಹಾಗಾಗಿ ಅವರ ಬಗ್ಗೆ ಮಾತನಾಡಿ ಏನು ಪ್ರಯೋಜನ ಇಲ್ಲ. ಅದು ಇನ್ನೊಂದು ಯಾವಾಗ ಬೀಳ್ತದೆ ಗೊತ್ತಿಲ್ಲ. ಈಗ ನವೆಂಬರ್ ಅಲ್ಲಿ ಪ್ರಾರಂಭ ಆಗಿದೆ ಸರ್ಕಸ್. ಇನ್ನು ಮುಖ್ಯಮಂತ್ರಿ ಬದಲಾವಣೆ ಇದರಲ್ಲಿ ಬೇಗ ಬಿದ್ದರೂ ಆಶ್ಚರ್ಯ ಇಲ್ಲ. ಹಾಗಾಗಿ ನಾನಿಲ್ಲಿ ಸೇರುವಂತ ಎಲ್ಲರಲ್ಲೂ ವಿನಂತಿಯನ್ನು ಮಾಡೋದು, ನಾವು ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಾನು ಖಂಡಿತವಾಗಿಯೂ ಸ್ಪಂದಿಸ್ತೇನೆ. ನಮ್ಮ ಶಾಸಕರು ನಾವು ಒಟ್ಟು ಸೇರಿ ಈ ಭಾಗದ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ರಾಮಾಣಿಕವಾದ ಪ್ರಯತ್ನವನ್ನ ಖಂಡಿತವಾಗಿಯೂ ಮಾಡ್ತೇವೆ. ಆ ನಿಮ್ಮ ಮಕ್ಕಳು ತುಂಬಾ ಜನ ಈ ಭಾಗದ ಮಕ್ಕಳು, ನಾನು ಮೊನ್ನೆ ಜವಾಹರ್ ನವೋದಯ ವಿದ್ಯಾಲಯಕ್ಕೆ ಹೋಗುವಂತ ಸಂದರ್ಭದಲ್ಲಿ ಕೂಡ ಈ ಭಾಗದ ತುಂಬಾ ಮಕ್ಕಳಲ್ಲಿ ಇದ್ದಾರೆ, ಕಲಿತಾ ಇದ್ದಾರೆ ಈ ಈ ಬೆಲ್ಟಿನ. ತುಂಬಾ ಖುಷಿ ಆಗ್ತದೆ ಇಷ್ಟೊಂದು ಗ್ರಾಮೀಣ ಪ್ರದೇಶದ ಮಕ್ಕಳು ನವೋದಯ ಎಕ್ಸಾಮ್ ಅನ್ನು ಪಾಸ್ ಮಾಡಿ ಅಲ್ಲಿ ಕಲಿತಾ ಇರುವಂತ ನೋಡುವಾಗ ತುಂಬಾ ಖುಷಿ ಆಗ್ತದೆ. ನಿಮ್ಮ ಮಕ್ಕಳು ಹೈಯರ್ ಎಜುಕೇಶನ್ಗೆ ಹೋಗ್ಬೇಕಾದ್ರೆ ಮಂಗಳೂರು ಬೇರೆ ಕಡೆಗೆ ಹೋಗ್ಬೇಕು ಅಂತ ಯೋಚನೆ ಇದ್ರೆ ಅದನ್ನು ಕೂಡ ಅಲ್ಲಿ ವ್ಯವಸ್ಥೆ ಮಾಡುವಂತ ಹಾಸ್ಟೆಲ್ನ ವ್ಯವಸ್ಥೆ, ಈ ರೀತಿಯ ವ್ಯವಸ್ಥೆ ಮಾಡುವಂಥದ್ದಕ್ಕೆ ಖಂಡಿತವಾಗಿ ನಾವು ಪ್ರಯತ್ನ ಮಾಡ್ತೇವೆ. ಮಂಡಲ ಅಧ್ಯಕ್ಷರ ಮುಖಾಂತರ ಅದನ್ನು ನಮ್ಗೆ ತಿಳಿಸ್ಬೋದು, ಎಲ್ಲೆಲ್ಲಿ ಸೀಟ್ನ ಅವಶ್ಯಕತೆ ಇದೆ. ಈ ರೀತಿಯ ಕೆಲಸಗಳನ್ನು ಕೂಡ ನಮ್ಮ ಪಾರ್ಟಿ ಮಾಡ್ತದೆ. ಯಾಕೆಂದ್ರೆ ನಾವೊಂದು ಪರಿವಾರವಾಗಿ ಯೋಚನೆ ಮಾಡುವಂತ ಪಾರ್ಟಿ, ನೀವು ಬೇರೆ ನಾವು ಬೇರೆ ಅಲ್ಲ, ನಾವೆಲ್ಲ ಒಂದಾಗಿ ಯೋಚನೆ ಮಾಡುವಂತ ಪಾರ್ಟಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಚುನಾವಣೆಯಲ್ಲಿ ಅಭೂತಪೂರ್ವವಾಗಿ ನರೇಂದ್ರ ಮೋದಿ ಅವರನ್ನ ಗೆಲ್ಲಿಸೋದಕ್ಕಾಗಿ, ನಮ್ಮನ್ನು ಗೆಲ್ಲಿಸೋದಕ್ಕಾಗಿ ನಿಮಗೊಂದು ಧನ್ಯವಾದ ಹೇಳಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಬಾಳುಗೋಡು ಬೂತ್ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲರಿಗೂ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಗ್ರಾಮದಲ್ಲಿ ಯಾರಾದರೂ ಬಾಕಿ ಇದ್ದರೆ ಬಿಜೆಪಿಗೆ ಸೇರ್ಲಿಕ್ಕೆ ಸುಧೀರಣ್ಣ ಒಂದು ಪಟ್ಟಿ ಮಾಡಿ ನೆಕ್ಸ್ಟ್ ನಿಮ್ಮ ಮನೆಯಲ್ಲೇ ಮಾಡುವ ಸೇರ್ಪಡೆ. ಯಾರಾದರೂ ಒಂದು ಬೆರಳೆಣಿಕೆ ಓಟ್ ಆ ಕಡೆ ಹೋಗ್ತದೆ ಅಂತ ನಮ್ಗೆ ಯಾರು ಹೇಳಿಲ್ಲ. ಅಲ್ಲ, ಇಲ್ಲಿ ಅಲ್ಲ, ಇಲ್ಲಿದ್ದವ್ರು ಹಾಕ್ಲಿಕ್ಕಿಲ್ಲ. ಆ ಥರ ಇದ್ರೆ ಒಂದು ಪಟ್ಟಿ ಮಾಡಿ ಸುಧೀರಣ್ಣ ಮನೆಯಲ್ಲಿ ಒಂದು ಸೇರ್ಪಡೆ ಕಾರ್ಯಕ್ರಮ ಮಾಡಿ ಬೇಗ ಸೇರುವ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್.